ಪ್ರಯಾಗ್ರಾಜಿಗೆ ಹೋಗಲಿಕ್ಕೆ ಹುಬ್ಬಳ್ಳಿಯಿಂದ ಕೂಡ ರೈಲಿದೆ. ಇದು ಕುಂಭಮೇಳ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಯಾವುದೇ ಸಮಯದಲ್ಲಿ ನೀವು ಪ್ರಯಾಗ್ರಾಜಿಗೆ ಹೋಗಬೇಕಂತಿದ್ರು ಕೂಡ ನೀವು ಈ ರೈಲಲ್ಲಿ ಹೋಗ್ಬೋದು. ಈ ಕುಂಭಮೇಳ ಸಂದರ್ಭದಲ್ಲಿ ಟಿಕೆಟ್ ಸಿಗೋದು ಕಷ್ಟ ಇದೆ ನಿಮಗೆ. ಆ ರೈಲು ಯಾವುದು, ಆ ರೈಲಿನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೋಡೋ ಮೊದಲು ನೀವು ನಮ್ಮ ಪೇಜನ್ನ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ, ಆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಪ್ರಯಾಗ್ರಾಜಲ್ಲಿ ಕುಂಭಮೇಳ ಪ್ರಾರಂಭ ಆಗಿದೆ. ನೀವೇನಾದರೂ ಕುಂಭಮೇಳಕ್ಕೆ ಹೋಗ್ಬೇಕಂತ ಇದ್ರೆ ವಿಶೇಷ ರೈಲುಗಳನ್ನು ಕೂಡ ಬಿಡ್ತಾ ಇದ್ದಾರೆ. ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇರೋದು ಪ್ರಯಾಗ್ರಾಜಿಗೆ ಯಾವಾಗಲೂ ಇರೋ ಒಂದು ಟ್ರೈನ್ ಬಗ್ಗೆ ನೋಡ್ತಾ ಇದ್ದೇವೆ. ಇದು ಸ್ಪೆಷಲ್ ಟ್ರೈನ್ ಅಲ್ಲ. ಆ ರೈಲು ಯಾವ್ದಂದ್ರೆ 17323 ಇದರ ಟ್ರೈನ್ ನಂಬರ್ ಆಗಿರ್ತದೆ. ಹುಬ್ಬಳ್ಳಿಯಿಂದ ನೋಡಿ ಪ್ರತಿ ಶುಕ್ರವಾರ ರೈಲ್ ಇರ್ತದೆ. ಇದು ಹುಬ್ಬಳ್ಳಿಯಿಂದ ಸಂಜೆ 6:15 ಹೊರಡುತ್ತದೆ ರೈಲು. ಪ್ರಯಾಗ್ರಾಜ್ ಹೋಗಿ ರೈಲ್ವೆ ಸ್ಟೇಷನ್ ಹೋಗಿ ತಲುಪುವಾಗ ಆದಿತ್ಯವಾರ ಬೆಳಿಗ್ಗೆ 5:33 ಆಗಿರ್ತದೆ. ಶುಕ್ರವಾರ ಸಂಜೆ ಹೊರಟ ನೀವು ಆದಿತ್ಯವಾರ ಬೆಳಿಗ್ಗೆ 5:33 ನೀವು ಹೋಗಿ ತಲುಪಿರ್ತೀರ. ಒಟ್ಟು 35 ಗಂಟೆ 18 ನಿಮಿಷ ಬೇಕಾಗ್ತದೆ ನಿಮಗೆ ಹೋಗ್ಲಿಕ್ಕೆ. ಇದು ಹುಬ್ಬಳ್ಳಿಯಿಂದ ಮಾತ್ರ ಅಲ್ಲ ಈ ರೈಲು, ಕರ್ನಾಟಕದ ಹಲವಾರು ಕಡೆಗಳಿಂದ ನೀವು ಈ ರೈಲಲ್ಲಿ ಹೋಗ್ಬೋದು. ಹುಬ್ಬಳ್ಳಿಯಿಂದ 6:15 ಹೊರಡ್ತದೆ ನೋಡಿ. ಗದಗವನ್ನ ರಾತ್ರಿ 7:30ಕ್ಕೆ ಬರ್ತದೆ ಶುಕ್ರವಾರನೇ. ಬಾದಾಮಿನ ರಾತ್ರಿ 8:59ಕ್ಕೆ, ಬಾಗಲಕೋಟೆನ ರಾತ್ರಿ 9:25ಕ್ಕೆ, ಆಲಮಟ್ಟಿಗೆ ರಾತ್ರಿ 10:24ಕ್ಕೆ, ವಿಜಯಪುರಕ್ಕೆ ಬರುವಾಗ ರಾತ್ರಿ 12:10 ಆಗಿರ್ತದೆ. ಈ ಎಲ್ಲ ಸ್ಥಳಗಳಿಂದ ಕೂಡ ನೀವು ಈ ರೈಲಲ್ಲಿ ಹೋಗ್ಬೋದು. ಟಿಕೆಟ್ ದರ ನೋಡ್ಬೋದು, ನಾವಿಲ್ಲಿ ಕೊಟ್ಟಿದ್ದೇವೆ. ಸ್ಲೀಪರ್ ಕೋಚ್ ಆದ್ರೆ 730 ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಕುಂಭಮೇಳಕ್ಕೆ ಹೋಗ್ಬೇಕಂದ್ರೆ ಈ ರೈಲಲ್ಲಿ ಹೋಗೋದು ತುಂಬಾ ಕಷ್ಟ ಇದೆ. ಟಿಕೆಟ್ ಎಲ್ಲ ಫುಲ್ ಆಗಿದೆ, ವೇಟಿಂಗ್ ಲಿಸ್ಟ್ ಕೂಡ ತುಂಬಾ ದೊಡ್ಡದಿದೆ. ಇನ್ನು ಯಾವ್ದಾದ್ರು ವಿಶೇಷ ರೈಲುಗಳನ್ನ ಬಿಟ್ಟರೆ ಅದ್ರಲ್ಲಿ ನೀವು ಹೋಗ್ಬೋದು. ಅದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕರೆ ನಾವು ಅದ್ರ ಬಗ್ಗೆ ವಿಡಿಯೋ ಮಾಡ್ತೇವೆ. ಇನ್ನು ಈ ರೈಲು ರಿಟರ್ನ್ ಯಾವಾಗಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ. ಸೋಮವಾರ ಹೊರಟು ಮಂಗಳವಾರ ಬೆಳಿಗ್ಗೆ 9:30ಕ್ಕೆ ಬರ್ತದೆ. ಇನ್ನು ಪ್ರಯಾಗ್ರಾಜಿಗೆ ಹತ್ತಿರದ ಪ್ರಮುಖ ರೈಲ್ವೆ ಸ್ಟೇಷನ್ಗಳನ್ನ ಕೊಟ್ಟಿದ್ದೇವೆ. ನಿಮಗೆ ಈ ರೈಲ್ವೆ ಸ್ಟೇಷನ್ಗಳಲ್ಲಿ ಯಾವುದೇ ರೈಲ್ವೆ ಸ್ಟೇಷನ್ಗೆ ಟ್ರೈನ್ ಸಿಕ್ಕರೂ ಕೂಡ ನೀವು ಪ್ರಯಾಗ್ರಾಜ್ ರೈಲ್ವೆ ಸ್ಟೇಷನ್ಗೆ ಬರ್ಬೋದು, ಪ್ರಯಾಗ್ರಾಜಿಗೆ ಬರ್ಬೋದು ನೀವು. ಇದೆಲ್ಲ ಹತ್ತಿರದ ಪ್ರಮುಖ ರೈಲ್ವೆ ಸ್ಟೇಷನ್ಗಳು. ಇನ್ನು ಏರ್ಪೋರ್ಟ್ಗಳನ್ನ ಕೂಡ ಕೊಟ್ಟಿದ್ದೇವೆ ನೋಡಿ, ಹತ್ತಿರದ ಏರ್ಪೋರ್ಟ್ಗಳು ಯಾವುದಂತ ಕೊಟ್ಟಿದ್ದೇವೆ. ಇನ್ನು ಪ್ರಯಾಗ್ರಾಜಿಗೆ ಭೇಟಿ ನೀಡಿದಾಗ ನೋಡಲೇಬೇಕಾದ ಪ್ರಮುಖ ಸ್ಥಳಗಳನ್ನೆಲ್ಲ ನಾವಿಲ್ಲಿ ಕೊಟ್ಟಿದ್ದೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.